ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನನ್ನ ಮಗಳು ನನ್ನ ಜೊತೆ ಬರೋದಕ್ಕೆ ಒಪ್ಕೊಂಡಿದ್ದಾಳೆ ಸರ್, ಕರ್ಕೊಂಡು ಹೋಗ್ತಾ ಇದ್ದೀನಿ, ಅವಳ ಕಂಡೀಷನ್ಗೂ ಒಪ್ಪಿದ್ದೀನಿ ಸರ್ ಅಂತಾರೆ ಮಹಾಬಲ. ಸರಿ ವೆಂಕಟಾಚಲ್, ಒಂದು ಸೈನ್ ತಗೊಂಡು ಕಳಿಸ್ರಿ ಅಂತಾರೆ ಇನ್ಸ್ಪೆಕ್ಟರ್. ಇನ್ಸ್ಪೆಕ್ಟರ್, ಒಂದು ನಿಮಿಷ, ನನ್ನ ಕಂಡೀಷನ್ ಏನು ಅನ್ನೋದನ್ನು ಅಪ್ಪ ನಿಮ್ಮ ಮುಂದೆ ತಿಳಿಸ್ಬೇಕು. ಯಾವುದೇ ಕಾರಣಕ್ಕೂ ನನ್ನ ಮದುವೆಗೆ ಒತ್ತಾಯ ಮಾಡಲ್ಲ ಅಂತ ಮಾತು ಕೊಡೋಕೆ ಹೇಳಿ ಸರ್, ಆಗಲೇ ನಾನು ಇವ್ರ ಜೊತೆ ಹೋಗೋದು ಅಂತಾಳೆ ಚಂದನ. ಇಷ್ಟೊತ್ತು ಮೂಲೆಯಲ್ಲಿ ಮಗಳ ಜೊತೆ ಏನು ಮಾತಾಡಿದ್ರಿ, ಇನ್ನೂ ಒಂದು ಕನ್ಫರ್ಮೇಷನ್ಗೆ ಬಂದಿಲ್ಲ ಅಂತಾರೆ ಇನ್ಸ್ಪೆಕ್ಟರ್. ಚಂದನ, ಏನಮ್ಮ ನೀನು ಇಷ್ಟೊತ್ತು ಮಕ್ಕಳಿಗೆ ಹೇಳಿದಾಗ ಹೇಳಿದ್ನಲ್ಲ, ಮೊದಲು ಮನೆಗೆ ಹೋಗೋಣ, ಆಮೇಲೆ ನೀನು ಹೇಳಿದ ಹಾಗೆಲ್ಲ ಕೇಳ್ತೀನಿ ಸರಿನಾ ಅಂತಾರೆ ಮಹಾಬಲ. ಅದೇನು ಹೇಳಬೇಕು ಅದನ್ನು ಇಲ್ಲೇ ಹೇಳು, ಎಲ್ಲರ ಮುಂದೆ ಮಾತು ಕೊಡು, ನನಗೆ ನಿನ್ನನ್ನು ಯಾರ ಮೇಲೂ ನಂಬಿಕೆ ಇಲ್ಲ ನನಗೆ ಅಂತಾಳೆ ಚಂದನ. ಆಗ ಅವಳ ಅಣ್ಣ ಚಂದು, ಅಪ್ಪನಿಗೆ ಬಿ ಪಿ ಇರೋದು ನಿನಗೆ ಗೊತ್ತಲ್ವಾ, ಅವ್ರು ರಾತ್ರಿಯಿಂದ ಒಂಚೂರು ಕಣ್ಮುಚ್ಚಿಲ್ಲ, ಪ್ಲೀಸ್ ಹೇಳಿದ ಮಾತು ಕೇಳು ನಡಿ ಅಂತಾರೆ. ಅವ್ರೇನು ಚಿಕ್ಕ ಮಗು ಅಲ್ಲ, ನೀವು ಹೇಳಿದ ಕೂಡಲೇ ತಲೆ ಆಡಿಸೋದಕ್ಕೆ. ನೀನು ಹೇಳಮ್ಮ ಏನು ಡಿಸೈಡ್ ಮಾಡಿದ್ಯೋ ಅದರ ಮೇಲೆ ಜಡ್ಜ್ಮೆಂಟ್ ಅಂತಾರೆ ಇನ್ಸ್ಪೆಕ್ಟರ್. ಸರ್, ಈಗಲೂ ನನ್ನ ಕ ಕನ್ವಿನ್ಸ್ ಮಾಡಿ ಕರ್ಕೊಂಡು ಹೋಗಿ ಮತ್ತೆ ಇವನು ಮದುವೆ ಆಗಬೇಕು ಅಂತ ಫೋರ್ಸ್ ಮಾಡಿದರೆ ನಾನು ಏನು ಮಾಡಲಿ ಸರ್, ಅದಕ್ಕೆ ಇಲ್ಲೇ ಅಪ್ಪ ಮಾತು ಕೊಡಲೇಬೇಕು ಅಂತಾಳೆ ಚಂದನ. ಏನ್ರಿ ಮಾತು ಕೊಡ್ತೀರಾ ಅಂತಾರೆ ಇನ್ಸ್ಪೆಕ್ಟರ್. ಇವಳು ಕಂಡೀಷನ್ಗೆ ಒಪ್ಕೊಂಡಿದ್ದೀನಿ ಅಂತ ಆಗಲೇ ಹೇಳಿದ್ನಲ್ಲ ಸರ್ ಅಂತಾರೆ ಮಹಾಬಲ. ಮದುವೆಗೆ ಬಲವಂತ ಮಾಡಲ್ಲ ಅಂತ ಹೇಳು ಅಂತಾಳೆ ಚಂದನ. ಮಹಾಬಲ ಸುಮ್ಮನಾಗಿ ಹೋದ್ರಿ, ಹಾಗಾದರೆ ಇವಳಿಗೆ ಮದುವೆ ಮಾಡಿಸೋ ಪ್ಲ್ಯಾನ್ ಇದೆಯಾ ನಿಮಗೆ ಅಂತಾರೆ ಇನ್ಸ್ಪೆಕ್ಟರ್. ಪ್ಲ್ಯಾನ್ ಏನು ಬಂತು ಸರ್, ಈ ಮದುವೆಗೋಸ್ಕರ ಆಸ್ಟ್ರೇಲಿಯಾದಿಂದ ಬಂದಿರೋದು ನಾನು, ನನ್ನ ಬಗ್ಗೆ ಯಾರೂ ಯೋಚನೆ ಮಾಡ್ತಿಲ್ಲ ಅಂತಾನೆ ಆರ್ಯ. ಏಯ್ ಸುಮ್ಮನಿರೋ ನೋಡಮ್ಮ, ನನಗೆ ಯಾಕೋ ನಿಮ್ಮ ಮನೆಯವರು ಮೌನವಾಗಿರೋದನ್ನು ನೋಡಿದರೆ ಉಲ್ಟಾ ಹೊಡೆಯೋ ಸಾಧ್ಯತೆ ಕಾಣ್ತಿದೆ, ನೀನೀಗ ಮನೆಗೆ ಹೋಗ್ದೇನೆ ಬೇರೆ ಎಲ್ಲಿಗೆ ಹೋಗ್ತೀಯಾ ಅಂತಾರೆ ಇನ್ಸ್ಪೆಕ್ಟರ್ ಕಾಳೆ. ನಾನು ಬೆಂಗಳೂರಿಗೆ ಹೋಗ್ತೀನಿ ಸರ್, ಯಾವುದಾದ್ರೂ ಜಾಬ್ ಹುಡುಕ್ತೀನಿ, ಯಾವುದಾದ್ರೂ ಪಿ ಜಿಲಿ ಇರ್ತೀನಿ ಅಂತಾಳೆ ಚಂದನ. ಪಿ ಜಿಲ ಈ ಡ್ರೈವರ್ ಜೊತೆ ಮಜಾ ಮಾಡ್ತೀನಿ ಅಂತ ಹೇಳು, ಇವನು ಯಾವುದರಲ್ಲಿ ನನಗಿಂತ ಜಾಸ್ತಿ ಇದ್ದಾನೆ ಅಂತಾನೆ ಆರ್ಯ. ರೀ ವೆಂಕಟಾಚಲ್ ಬಾರಿಸಿ ಅವನಿಗೆ ಅಂತಾರೆ ಇನ್ಸ್ಪೆಕ್ಟರ್. ಏಯ್ ಆಸ್ಟ್ರೇಲಿಯಾ ಆವಾಗ ಕೊಟ್ಟಿದ್ದು ಸಾಕಾಗ್ಲಿಲ್ವ ನಿನಗೆ ಅಂತಾರೆ ವೆಂಕಟಾಚಲ್. ಚಂದನ, ನನ್ನ ತಾಳ್ಮೆ ಪರೀಕ್ಷೆ ಮಾಡ್ತಿದ್ಯಾ ಅಂತಾರೆ ಮಹಾಬಲ. ನೀವೆಲ್ಲ ನನ್ನ ಲೈಫನ್ನೇ ಪರೀಕ್ಷೆ ಮಾಡ್ತಿದ್ದೀರಲ್ಲಪ್ಪ ಸರ್, ನಾನು ಪಿ ಯು ಸಿನಲ್ಲಿ ಇಡೀ ಚಿಕ್ಕಮಗಳೂರು ಡಿಸ್ಟ್ರಿಕ್ಕಿಗೆ ಫಸ್ಟ್ ರ್ಯಾಂಕ್ ಬಂದಿದ್ದೆ. ನನಗೆ ಸಿಕ್ಕಿರೋ ಪ್ರಸ್ ಪರ್ಸೆಂಟೇಜ್ಗೆ ನನಗೆ ಬೆಂಗಳೂರಲ್ಲಿ ಒಳ್ಳೆ ಕಾಲೇಜಿತ್ತು. ಅಷ್ಟೇ ಅಷ್ಟೇ ಅಲ್ಲೆಲ್ಲೂ ಬೇಡ ಅಂತ ಚಿಕ್ಕಮಂಗ್ಳೂರಲ್ಲೇ ಒಂದು ಕಾಲೇಜಿಗೆ ಸೇರಿಸಿದ್ರು ಅಪ್ಪ. ಅದೇನು ನನಗೆ ಬೇಜಾರಿಲ್ಲ, ವಿದ್ಯಾಭ್ಯಾಸ ಮುಖ್ಯ. ತುಂಬ ಚೆನ್ನಾಗಿ ಓದಿ ನಾನು ಯೂನಿವರ್ಸಿಟಿಗೆ ಫಸ್ಟ್ ರ್ಯಾಂಕ್ ತಗೊಂಡೆ. ನನಗೆ ಇನ್ನೂ ಓದಬೇಕು ಅಂತ ಆಸೆ ಇದೆ, ಆದರೆ ನಮ್ಮ ಮನೇಲಿ ನನ್ನ ಮಾತು ಅಂದರೆ ತಳ ಇಲ್ಲದೆ ಇರೋ ಹಣತೆಗೆ ಎಣ್ಣೆ ಹಾಕ್ದಂಗೆ. ಎಷ್ಟೇ ಪ್ರಯತ್ನ ಪಟ್ಟರೂ ವ್ಯರ್ಥ sir, waste of time. At least ನಾನು ನೋಡಿರೋ ಹುಡುಗನಾದರೂ ನನ್ನ ಅರ್ಥ ಮಾಡ್ಕೋತಾನೆ ಅಂದರೆ ಅವನಿಗೆ ನನ್ನ ಮಾತು ಕೇಳೋದಕ್ಕೆ ಹತ್ತು ನಿಮಿಷವೂ ಟೈಮ್ ಇಲ್ಲ. ಹೆತ್ತವರೇ ಹೆಣ್ಮಕ್ಳನ್ನ ಇಷ್ಟು ಚೀಪಾಗಿ ನೋಡಿದರೆ ಹೇಗೆ ಸರ್, ಮನೇಲಿರೋದಕ್ಕೆ ಮನಸ್ಸಾಗತ್ತಾ? ಈಗ ನೀವೇ ಹೇಳಿ, ನಾನು ಇವ್ರ ಜೊತೆ ಹೋಗಬೇಕಾ, ಈ ಈಡಿಯಟ್ ಕೈಗೆ ನನ್ನ ಲೈಫ್ ಕೊಡಬೇಕಾ ಅಂತಾಳೆ ಚಂದನ. ತುಂಬ ಇನ್ಸಲ್ಟ್ ಮಾಡ್ತಿದ್ಯಾ ಚಂದನ ನಿನ್ನನ್ನು ಅಂತ ಆರ್ಯ ಮುಂದೆ ಬರ್ತಾನೆ. ಏಯ್ ಮಂಗಂಗೆ ಮೆಡಿಟೇಷನ್ ಕಲಿಸೋದೇ ಕಷ್ಟ ಅಂತಾರೆ ಇನ್ಸ್ಪೆಕ್ಟರ್. ಆಗ ಮಹಾಬಲ ಹರಿಗೆ, ನಿನ್ನಂಥವನ್ನ ಮನೆ ಒಳಗೆ ಸೇರಿಸ್ಕೊಂಡಿದ್ದು ನನ್ನ ತಪ್ಪು, ನೀನು ಇಂಥವನು ಅಂತ ಗೊತ್ತಾಗಿದ್ದಿದ್ರೆ ಸಮಾಧಿ ಕಟ್ತಿದ್ದೆ ಅಂತ ಹರಿಗೆ ಹೊಡೆಯೋಕೆ ಕೈ ಎತ್ತುತ್ತಾರೆ ಮಹಾಬಲ. ಆಗ ಚಂದನ ಅಪ್ಪ ಅಂತ ತಡಿತಾಳೆ. ನೋಡಿ ಸರ್, ಇದು ಪಕ್ಕ ಲವ್ ಅಂತಾರೆ ವೆಂಕಟಾಚಲ. ಇವ್ರ ಮೇಲೆ ಯಾಕಪ್ಪ ಕೈ ಮಾಡ್ತೀಯಾ? ನಿನ್ನ ಮಗಳ ಮೇಲೆ ಹೊಡೆಯೋಕ್ಕೆ ಬಂದವ್ರ ಮೇಲೆ ಕೈ ಮಾಡೋಕ್ಕೆ ನಿನಗೆ ಮನಸ್ಸು ಬರಲ್ಲ, ಆದರೆ ನಿನ್ನ ಮಗಳ ಬದುಕನ್ನು ಸೇವ್ ಮಾಡೋಕೆ ಬಂದವ್ರ ಮೇಲೆ ಕೈ ಮಾಡ್ತೀಯಾ ಅಂತಾಳೆ ಚಂದನ. ಮನೆ ಹೊಸ್ಲು ದಾಟ್ತಿದ್ದ ಹಾಗೆ ಹೆಣ್ಮಕ್ಳ ಮಾತು ಬದಲಾಗುತ್ತೆ ಅಂತ ನಮಗೆ ತೋರಿಸ್ತೀಯ ಚಂದು ಅಂತಾನೆ ಅಣ್ಣ. ಅಮ್ಮ ಚಂದನ, ಏನಂದೆ ನೀನು? ನಿನ್ನ ಮಾತನ್ನು ನಾವ್ಯಾರೂ ಕೇಳ್ತಿಲ್ವಾ? ಮನೇಲಿ ಕೂತಿದ್ರು ಕರಗದೇ ಇರುವಷ್ಟು ಆಸ್ತಿ ಇರುವಾಗ ಮನೆ ಹೆಣ್ಮಗಳು ಹೊರಗಡೆ ಹೋಗಿ ದುಡಿಯೋ ಅವಶ್ಯಕತೆ ಇದೆಯಾ? ನೀವೇ ಹೇಳಿ ಸರ್ ಅಂತಾರೆ ಮಹಾಬಲ. ಅಂಕಲ್, ಇವ್ರ ಮಾತನ್ನೇನು ಕೇಳ್ತೀರಾ? ರಿಸೆಪ್ಷನ್ಗೆ ಟೈಮ್ ಆಗುತ್ತೆ, ಹೇಳ್ಕೊಂಡು ನಡೀರಿ ಬನ್ನಿ ಅಂತಾನೆ ಆರ್ಯ. ಎಂಥ ಮಾನ್ಗೆಟ್ಟವನು ಸರ್ ಇವನು, ಇಂಥ ನಂಬಿ ಹೇಗೆ ಸರ್ ಮಗಳನ್ನು ಕೊಡೋಕೆ ತಯಾರಿದ್ದಾರೆ ಅಂತಾರೆ ವೆಂಕಟಾಚಲ. ಮಾವನಿಗೆ ತಕ್ಕ ಅಳಿಯ ಆಗೋಕೆ ಬಂದಿದ್ದಾನೆ ಅಂತಾರೆ ಇನ್ಸ್ಪೆಕ್ಟರ್ ಕಾಳೆ. ಚಂದ್ರು, ಜಾಸ್ತಿ ಮಾತಾಡ್ತಿದ್ಯಾ, ಸುಮ್ಮನೆ ಬಂದು ಕಾರ್ ಹತ್ತು, ಇಲ್ಲ ಅಂದರೆ ತಂಗಿ ಅಂತನೂ ನೋಡಿದೆ ಅಂತ ಅಣ್ಣ ಹೇಳುವಾಗ, ಏಯ್ ಇನ್ಸ್ಪೆಕ್ಟರ್ ಕಾಳೆ ಕೂತಿದ್ದೀನಿ, ಹೆಣ್ಮಕ್ಳ ಮೇಲೆ ಧ್ವನಿ ಎತ್ತೋದೇ ತಪ್ಪು, ಅಪ್ಪಿ ತಪ್ಪಿ ಕೈ ಎತ್ತಿದ್ರೆ ಮಗನೇ ಅಂತಾರೆ ಇನ್ಸ್ಪೆಕ್ಟರ್. ಪ್ಲೀಸ್ ಸರ್, ನನ್ನ ಇವ್ರ ಜೊತೆ ಕಳಿಸ್ಬೇಡಿ, ಈಗ ನಿಮ್ಮನ್ನು ಬಿಟ್ಟರೆ ನನ್ನ ಪರವಾಗಿ ಯಾರೂ ಇಲ್ಲ ಅಂತಾಳೆ ಚಂದನ. ನಾನಿದ್ದೀನಿ ಅಂತಾನೆ ಹರಿ. Thanks ಹರಿ ಅವರೇ ಅಂತಾಳೆ ಚಂದನ. ನಾನು ಇರೋವರೆಗೂ ಏನೂ ಆಗಲ್ಲಮ್ಮ, ಧೈರ್ಯ ಆಗಿರು ಅಂತಾರೆ ಇನ್ಸ್ಪೆಕ್ಟರ್. ದಾಸು, ಕಾರ್ ತೆಗೆ, ಇವಳು ಹೇಗೆ ಮನೆಗೆ ಬರಲು ನಾನು ನೋಡ್ತೀನಿ, ಎದೆಲಿ ದಮ್ ಇರೋ ಮಗ ಯಾರಾದರೂ ಇದ್ದರೆ ಬಂದು ಕರ್ಕೊಂಡು ಹೋಗಲಿ ಅಂತಾರೆ ಮಹಾಬಲ. ಬಾರೆ ಹೋಗೋಣ ಅಂತ ಚಂದನ ಕೈ ಹಿಡ್ಕೋತಾರೆ. ಬಿಡಿಯಪ್ಪ ಸರ್, ಪ್ಲೀಸ್ ಬಿಡೋಕೆ ಹೇಳಿ ಸರ್ ಅಂತಾಳೆ ಚಂದನ. ಸರ್ ಕಾಪಾಡಿ ಸರ್, ಇಲ್ಲಾಂದರೆ ಸಾಯಿಸ್ತಾರೆ ಸರ್ ಅಂತಾನೆ ಹರಿ. ಮಿಶ್ರ ಮಹಾಬಲ, ಇಷ್ಟೊತ್ತು ಕೊಟ್ಟಿರೋ ರೆಸ್ಪೆಕ್ಟ್ನ ಒಂದೇ ಕ್ಷಣದಲ್ಲಿ ಕಳ್ಕೊಬೇಡಿ, ನಿಮ್ಮ ಮಗಳ ಕೈ ಬಿಟ್ಟರೆ ನಿಮ್ಮ ಕೈ ಬೀಳೋ ಬೇಡಿ ತಪ್ಪುತ್ತೆ, ಇಲ್ಲ ಅಂದರೆ ಅಂತಾರೆ ಇನ್ಸ್ಪೆಕ್ಟರ್. ಏನು ಸರ್ ಹೆದರಿಸ್ತಿದ್ದೀರಾ? ನನ್ನ ಇನ್ಫ್ಲೂಯೆನ್ಸ್ ಬಗ್ಗೆ ನಿಮಗೆ ಗೊತ್ತಿಲ್ಲ, ಇಷ್ಟೊತ್ತವರೆಗೂ ನಿಮ್ಮ ಡ್ರೆಸ್ಗೆ ಅಧಿಕಾರಕ್ಕೆ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀನಿ, ಇಲ್ಲ ಅಂದಿದ್ರೆ ಅಂತಾರೆ ಮಹಾಬಲ. ಫಸ್ಟ್ ನಾನು ಹಿಸ್ಟ್ರಿನ ತಿಳ್ಕೊಂಡು ಆಮೇಲೆ ನಿಮ್ಮ ಇನ್ಫ್ಲೂಯೆನ್ಸ್ನ ತೋರಿಸಿ ಅಂತಾರೆ ಕಾಳೆ. ಮೊದಲು ಸರ್ ಒದ್ದು ಒಳಗೆ ಹಾಕಿರೋ ಎಮ್ ಎಲ್ ಎ ಮಿನಿಸ್ಟ್ರುಗಳ ಬಗ್ಗೆ ತಿಳ್ಕೊಳ್ಳಿ ಅಂತಾರೆ ವೆಂಕಟಾಚಲ್. ಕಾನೂನು ಅಂದರೆ ಏನು ಅಂದ್ಕೊಂಡಿದ್ದೀರಾ ನೀವೆಲ್ಲ? ಇನ್ಫ್ಲೂಯೆನ್ಸ್ ಇದ್ದರೆ ಬದಲಾಯಿಸ್ಬೋದು ಅಂತನಾ? ನಿಮ್ಮ ಮಗಳು ಮೇಜರ್, ಆ ಹುಡುಗನೂ ಮೇಜರ್, ನಿಮ್ಮಿಂದ ತೊಂದರೆ ಅಂತ ನಮ್ಮ ಹತ್ರ ಬಂದಿದ್ದಾರೆ, ಕಾಪಾಡೋದು ನಮ್ಮ ಕರ್ತವ್ಯ ಅಂತಾರೆ ಕಾಳೆ. ಬಲವಂತವಾಗಿ ನಿಮ್ಮ ಮಗಳನ್ನು ಕರ್ಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ ಅಂತಾರೆ ವೆಂಕಟಾಚಲ್. ಅಪ್ಪ, ಇವರ ಹತ್ರ ಎಲ್ಲ ಏನು ಮಾತಾಡಿ ಪ್ರಯೋಜನ ಇಲ್ಲ ಅಂತಾನೆ ದಾಸು. ಇಷ್ಟೊತ್ತವರೆಗೂ ಮಾತಾಡಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಬಿಟ್ಟೆ. ಈ ಮಹಾಬಲ ಅಂದರೆ ಯಾರು, ಇವನ ಇನ್ಫ್ಲೂಯೆನ್ಸ್ ಅಂದರೆ ಏನು ಅಂತ ತೋರಿಸ್ತೀನಿ ಬಂದೆ ಅಂತ ಫೋನ್ ತೊಗೊಂಡು ಹೋಗ್ತಾರೆ ಮಹಾಬಲ. ದಾಸ ಆರ್ಯನೂ ಹೋಗ್ತಾರೆ. ಬಾಪ, ಒಳ್ ಬೆಳ ಬೆಳಿಗ್ಗೆ ಯಾರ ಮುಖ ನೋಡಿದ್ನೋ ಅಂತಾರೆ ಕಾಳೆ. ನನ್ನ ಮುಖ ಅಂತೂ ಅಲ್ಲ ಸರ್ ಅಂತಾರೆ ವೆಂಕಟಾಚಲ. ಅದು ಯಾವನಿಗೆ ಕಾಲ್ ಮಾಡ್ತೀರೋ ಮಾಡ್ಕೊಳ್ಳಿ ಅಂತಾರೆ ಕಾಳೆ. ಈಚೆ ಮಹಾಬಲ ಯಾರ್ಯಾರಿಗೋ ಕಾಲ್ ಮಾಡ್ತಾರೆ. ಈಚೆ ಹರಿ, ಮೇಡಮ್ ಏನೂ ಆಗಲ್ಲ, ನೀವು ಧೈರ್ಯವಾಗಿರಿ, ಯಾರೇ ಬಂದರೂ ನೋಡ್ಕೊಳ್ಳೋಣ ಅಂತಾನೆ. ನನ್ನ ಇಲ್ಲಿಂದ ಕರ್ಕೊಂಡು ಹೋದರೆ ಪಕ್ಕಾ ಅವನ ಜೊತೆ ಮದುವೆ ಮಾಡಿಸ್ಬಿಡ್ತಾರೆ, ಲೈಫಲ್ಲಿ ನಾನು ಅಂದ್ಕೊಂಡಿದ್ದು ಏನೂ ಆಗಲ್ಲ ಅಂತಾನೆ ಅಂತಾಳೆ ಚಂದನ. ಯಾಕೆ ಹಾಗನ್ಕೋತೀರಾ, ನಿಮ್ಮ ಜೊತೆ ನಾನಿದ್ದೀನಿ, ಪೊಲೀಸ್ನವರು ಇದ್ದಾರೆ ಅಂತಾನೆ ಹರಿ. ನಿಮಗೆ ನಮ್ಮ ಅಪ್ಪನ ಬಗ್ಗೆ ಗೊತ್ತಿಲ್ಲ, ಅವ್ರು ಯಾರನ್ನಾದರೂ ಹಿಡಿದು ಪೊಲೀಸ್ನವರು ನಮ್ಮ ಬಗ್ಗೆ ತಿರುಗೋ ಹಾಗೆ ಮಾಡ್ಬೋದು ಅಂತಾಳೆ ಚಂದನ. ಆಗ ಹರಿ ಚಂದನ ಕೈ ಹಿಡ್ಕೊಂಡು, ನೀವು ನನ್ನ ನಂಬಿ ಬಂದಿದ್ದೀರಾ, ನಾನು ಸತ್ರು ನಿಮ್ಮ ನಂಬಿಕೆಗೆ ಮೋಸ ಮಾಡಲ್ಲ, ನಿಮಗೆ ಕೊಟ್ಟಿರೋ ಮಾತನ್ನು ಉಳಿಸ್ಕೋತೀನಿ, ಹೇಗಾದರೂ ಮಾಡಿ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀನಿ, ನಿಮ್ಮ ಕನಸನ್ನು ನಾನು ಈಡೇರಿಸ್ತೀನಿ ಅಂತಾನೆ. ಆಗ ಚಂದನನು ಅವನ ಕೈ ಮೇಲೆ ಕೈ ಇಡ್ತಾಳೆ. ಅದನ್ನು ನೋಡಿ ಇನ್ಸ್ಪೆಕ್ಟರ್ ಶಾಕ್ ಆಗ್ತಾರೆ. ಮನೆಗೆ ಹೋದರೆ ನಾನು ಖಂಡಿತ ಬದುಕಿರಲ್ಲ ಅಂತಾಳೆ ಚಂದನ. ಅಯ್ಯೋ ಹಾಗಂದು ಹೇಳಬೇಡಿ, ನಿಮ್ಮನ್ನು ಇಂಥ ಪರಿಸ್ಥಿತಿಯಲ್ಲೇ ಬಿಟ್ಟು ನಾನು ಬದುಕಿರ್ತೀನಿ ಅಂದ್ಕೊಂಡ್ರಾ ಅಂತಾನೆ ಹರಿ. ಅದನ್ನು ನೋಡಿ ಕಾಳೆ ವೆಂಕಟಾಚಲ್ ಹತ್ರ ಏನು ಹೇಳ್ತಾರೆ, ಲೇ ಬಾರಪ್ಪ ಇಲ್ಲಿ ಅಂತ ಹರಿನ ಕರೀತಾರೆ ವೆಂಕಟಾಚಲ್. ನಿನ್ನ ಜೊತೆ ಮಾತಾಡಬೇಕು ಬಾ ಹೊರಗೆ ಅಂತ ಕರ್ಕೊಂಡೋಗ್ತಾರೆ. ಆಗ ಕಾಳೆ, ನೋಡಮ್ಮ ನಿಮ್ಮ ಜೊತೆ ಮಾತಾಡಬೇಕು ಕೂತ್ಕೊಳ್ಳಿ ಅಂತಾರೆ. ಸರ್ ಪ್ಲೀಸ್, ನಮ್ಮಪ್ಪ ಏನೇ ಹೇಳಿದರು ನನ್ನ ಮನೆಗೆ ಮಾತ್ರ ವಾಪಸ್ ಕಳಿಸ್ಬೇಡಿ ಅಂತ ಕೈ ಮುಗಿತಾಳೆ ಚಂದನ. ಅವ್ರು ಏನಾದರೂ ಬಂದು ನಿನ್ನ ಕಂಡೀಷನಿಗೆ ಒಪ್ಕೊಂಡ್ರೆ ಅಂತಾರೆ ಕಾಳೆ. ಅದನ್ನೇನಾದರೂ ಒಪ್ಪಿದರೆ ಆಗಲೇ ಅವ್ರ ಜೊತೆ ಮನೆಗೆ ಹೋಗಿರ್ತಿದ್ದೆ, ಆದರೆ ಅವ್ರು ಯಾವಾಗ ಫೋನ್ ತೊಗೊಂಡು ಅವ್ರ ಇನ್ಫ್ಲೂಯೆನ್ಸ್ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿದರು ಆಗಲೇ ನನಗೆ ಅರ್ಥ ಆಯಿತು ಅವ್ರ ಮನಸ್ಸಲ್ಲಿ ಏನು ಓಡ್ತಿದೆ ಅಂತ ಅಂತಾಳೆ ಚಂದನ. ನಿನ್ನಪ್ಪ ಯಾರ ಹತ್ರ ಮಾತಾಡ್ತಿದ್ರೋ, ನನಗೆ ಎಲ್ಲೆಲ್ಲಿಂದ ಕಾಲ್ ಬರುತ್ತೋ ಗೊತ್ತಿಲ್ಲ, ಪ್ರೆಷರ್ ಬಂದರೆ ನಾನು ಏನೂ ಮಾಡೋಕ್ಕಾಗಲ್ಲ ಅಂತಾರೆ ಕಾಳೆ. ನಾನೇ ಅವ್ರ ಜೊತೆ ಹೋಗಲ್ಲ ಅಂತಿದ್ದೀನಲ್ಲ ಸರ್ ಅಂತಾಳೆ ಚಂದನ. ಆದರೆ ನೀನು ಹೋಗಬೇಕಾಗಿರೋದು ಯಾರ ಜೊತೆ ಗೊತ್ತಾ ಅಂತಾರೆ ಕಾಳೆ. ಗೊತ್ತು ಸರ್, ಅವರು ಒಳ್ಳೆಯವರು, ನನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾರೆ, ನನಗೆ ಮಾತು ಕೊಟ್ಟಿದ್ದಾರೆ ಅಂತಾಳೆ ಚಂದನ. ಇಷ್ಟು ವರ್ಷ ಸಾಕಿದ ಅಪ್ಪನ ಮಾತನ್ನೇ ನಂಬ್ತಿಲ್ಲ, ಇವನ ಮಾತು ನಂಬ್ತೀಯಾ? ಅವ್ನು ನಿನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾನೆ ಅಂತ ಏನು ಗ್ಯಾರಂಟಿ? ಅವನ ಮನೆಯಲ್ಲಿ ಅವನ ಮನೇಲಿ ಯಾರ್ಯಾರಿದ್ದಾರೆ ಅಂತ ನಿನಗೆ ಗೊತ್ತಿದೆಯಾ? ಪ್ರಪಂಚದಲ್ಲಿ ಯಾಮಾರಿಸೋದಕ್ಕೆ ತುಂಬ ಜನ ಇದ್ದಾರಮ್ಮ, ಎಚ್ಚರಿಕೆಯಿಂದ ಇದ್ರೇ ಇಲ್ಲಿ ಜೀವನ ಮಾಡೋಕ್ಕಾಗೋದು ಅಂತಾರೆ ಕಾಳೆ. ಈಚೆ ಹರಿ, ಅಯ್ಯೋ ಸರ್ ನಾನು ಯಾಮಾರ್ಸೋನಲ್ಲ ಸರ್, ಆ ಹುಡುಗಿನೇ ನನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗು ಅಂದಿರೋದು, ಆ ಸೈಕೋ ಜೊತೆ ಯಾರೋ ಇರೋಕೆ ಇಷ್ಟಪಡ್ತಾರೆ ಸರ್ ಅಂತಾನೆ. ಅವನಪ್ಪ ಏನಾದರೂ ಹೈ ಇನ್ಫ್ಲೂಯೆನ್ಸ್ ಮಾಡಿ ಅವರಿಬ್ಬರನ್ನ ಕರ್ ಅವಳನ್ನು ಕರ್ಕೊಂಡು ಹೋದರೆ ನೀನು ಒಳಗಡೆ ಹೋಗಬೇಕಾಗುತ್ತಲ್ಲ ಅಂತಾರೆ ವೆಂಕಟಾಚಲ. ಈಚೆ ಚಂದನ, ಪ್ಲೀಸ್ ಸರ್ ಅವರಿಗೇನು ಮಾಡಬೇಡಿ, ನನ್ನ ಮನೇಲಿ ನನ್ನ ಯಾರೂ ಅರ್ಥ ಮಾಡ್ಕೊಂಡಿರಲಿಲ್ಲ, ಆದರೂ ಅವರೇ ಸರ್ ನನ್ನ ಅರ್ಥ ಮಾಡಿಕೊಂಡು ನನಗೆ ಹೆಲ್ಪ್ ಮಾಡೋಕ್ಕೆ ಮುಂದೆ ಬಂದಿದ್ದು, ಇದರಲ್ಲಿ ಅವರದ್ದೇನು ತಪ್ಪಿಲ್ಲ ಅಂತಾಳೆ ಚಂದನ. ಅವ್ರ ಮೇಲೆ ಅಷ್ಟೊಂದು ನಂಬಿಕೆ ಇದೆಯಾ ಅಂತಾರೆ ಕಾಳೆ. ಹ್ಞೂ ಸರ್, ಅವ್ನು ನನ್ನ ಜೊತೆ ತಪ್ಪಾಗಿ ನಡ್ಕೊಂಡಿಲ್ಲ, ಮೋಸ ಮಾಡಬೇಕು ಅಂತಿದ್ರೆ ನನ್ನ ಪೊಲೀಸ್ ಸ್ಟೇಷನ್ಗೆ ಯಾಕೆ ಕರ್ಕೊಂಡು ಬರ್ತಿದ್ರು ಸರ್? ಇಡೀ ರಾತ್ರಿ ನಾನು ಅವ್ರ ಕಾರಲ್ಲಿ ಟ್ರಾವೆಲ್ ಮಾಡಿದ್ದೀನಿ, ಏನಾದರೂ ತಪ್ಪು ಇಂಟೆನ್ಷನ್ ಇದ್ದಿದ್ರೆ ನನಗೆ ಗೊತ್ತಾಗ್ತಿರ್ಲಿಲ್ವಾ ಹೇಳಿ ಅಂತಾಳೆ ಚಂದನ. ಈಚೆ ವೆಂಕಟಾಚಲ, ಆ ಹುಡುಗಿ ವಾಪಸ್ ಮನೆಗೆ ಹೋದರೆ ಏನು ಮಾಡ್ತೀಯಾ ಅಂತಾರೆ. ಎದೇನೆ ನಿಂತೋಗುತ್ತೆ ಸರ್, ನೀವು ಬೇಗ ಬೇರೆ ಒಳಗೆ ಹಾಕ್ತೀನಿ ಅಂತ ಹೆದರಿಸ್ತಿದ್ದೀರಾ ಅಂತಾನೆ ಹರಿ. ಮತ್ತು ಆ ಹುಡುಗಿನ ತಂದೆ ಅವಳನ್ನು ಕರ್ಕೊಂಡು ಹೋಗುವಾಗ ನಿನಗೆ ಕಿಡ್ನಾಪ್ ಕೇಸ್ ಹಾಕ್ತಾನೆ ಅಂತಾರೆ ವೆಂಕಟಾಚಲ. ಸರ್ ಮುಂದೆ ನನ್ನ ಗತಿ ಅಂತಾನೆ ಹರಿ. ಜೈಲೇ ಗತಿ ಅಂತಾರೆ ವೆಂಕಟಾಚಲ. ಈಚೆ ಚಂದನ, ನಾನು ಮನೆಗೆ ವಾಪಸ್ ಹೋದರೆ ತಾನೇ ಸಮಸ್ಯೆ ಆಗೋದು ಅಂತಾಳೆ. ನೀನೇನೋ ಹೇಳ್ತೀಯಾ, ಹೊರಗಡೆ ನಿಮ್ಮ ಅಪ್ಪ ರೌಡಿಗಳನ್ನ ಇಟ್ಟಿದ್ದಾನಲ್ಲ, ಪರ್ಮಿಷನ್ ಕೊಟ್ಟರೆ ಸಾಕು ಆ ಹುಡುಗನ ಕತೆ ಮುಗಿಸ್ಬಿಡ್ತಾನೆ, ಈಗ ನೀನು ಮನ್ಸು ಮಾಡಿದರೆ ಅವನ ಪ್ರಾಣನ ಉಳಿಸ್ಬೋದು ಅಂತಾರೆ ಕಾಳೆ. ಹೇಳಿ ಸರ್ ನಾನೇನು ಮಾಡಬೇಕು ಅಂತಾಳೆ ಚಂದನ.
ಈಚೆ ವೆಂಕಟಾಚಲ ಹರಿ ಹತ್ರ ನಿನ್ನ ನೀನು ಅವಳನ್ನು ಮದುವೆ ಆಗಬೇಕು ಅಂತಾರೆ. ಸರ್ ಏನು ಹೇಳ್ತಿದ್ದೀರಾ ಅಂತಾನೆ ಹರಿ. ಯಾಕೆ ಇಷ್ಟ ಇಲ್ವಾ, ಯಾಕೆ ಇಷ್ಟ ಯಾಕೆ ನಿಂತ್ಕೊಂಡೆ ನೋಡು, ನಿನಗೆ ಮದುವೆ ಆಗೋದು ಒಂದೇ ದಾರಿ ಅಂತಾರೆ ವೆಂಕಟಾಚಲ. ನನಗೆ ಒಪ್ಪಿಗೆ ಆದರೆ ಅಂತಾನೆ ಹರಿ. ಅವಳನ್ನು ಸಾಹೇಬರು ಒಪ್ಪಿಸ್ತಾರೆ ಬಿಡು ಅಂತಾರೆ ವೆಂಕಟಾಚಲ. ನಾನು ಅವಳನ್ನು ಮದುವೆ ಆದರೆ ಅವಳ ಅಪ್ಪ ಮನೆಗೆ ಕರ್ಕೊಂಡು ಹೋಗಲ್ಲ ಅಲ್ವ ಸರ್ ಅಂತಾನೆ ಹರಿ. ಅದು ಹೇಗೆ ಕರ್ಕೊಂಡು ಹೋಗ್ತಾನೆ, ನಾವು ಅವಳ ಅಪ್ಪನ ಹತ್ರ ಮುಚ್ಚಳಿಕೆ ಮುಚ್ಚಳಿಕೆ ಬರ್ಕೊಂಡು ಎಚ್ಚರಿಕೆ ಕೊಟ್ಟು ಕಳಿಸ್ತೀವಿ ಅಂತಾರೆ ವೆಂಕಟಾಚಲ್. ಮತ್ತ್ಯಾಕೆ ತಡ, ವಾಲ್ಗ ಉಲ್ಸಿ ಉರ್ಸಿ ಬಿಡಿ ಅಂತ ಹರಿ ವೆಂಕಟಾಚಲ ಹೆಗಲ ಮೇಲೆ ಕೈ ಹಾಕ್ತಾನೆ. ಏಯ್, ಕಾ ಕಾನೂನು ಮೇಲೆ ಕೈ ಹಾಕಿದ ಕೈ ತೆಗಿ ಅಂತಾರೆ ವೆಂಕಟಾಚಲ. ಒಳಗೆ ಬಂದು ಸಾಹೇಬ್ರು ಹತ್ರ ಮಾತಾಡು ಅಂತಾರೆ ವೆಂಕಟಾಚಲ. ಈಚೆ ಕಾಳೆ ಫೋನಲ್ಲಿ, ಹ್ಞೂ ಸರ್ ಗೊತ್ತು ಸರ್, ಹುಡುಗಿ ಸ್ಟ್ರಾಂಗ್ ಆಗಿದ್ದಾಳೆ ಸರ್, ಕನ್ಫರ್ಮ್ ಆಗಿ ಹೇಳ್ತಿದ್ದೀನಿ, ಹುಡುಗಿ ಇಲ್ಲೇ ಇದ್ದಾಳೆ, ಎಸ್ ಸರ್ ಅಂತ ಕಾಲ್ ಕಟ್ ಮಾಡಿ. ಇಂಥವರೆಲ್ಲ ಡಿಪಾರ್ಟ್ಮೆಂಟಲ್ಲಿ ಇರೋದಕ್ಕಿಂತ ದುಡ್ಡಿಗೋಸ್ ದುಡ್ಡಿರೋರ ಬೂಟ್ ಪಾಲಿಷ್ ಮಾಡೋಕ್ಕೆ ಲಾಯಕು. ಕೆಲವೊಂದು ಪ್ರೆಷರ್ಗೆ ಬಿ ಪಿ ಕಂಟ್ರೋಲ್ ಮಾಡ್ಕೊಳ್ಳೋದು ಕಷ್ಟ. ನೋಡಮ್ಮ, ಐ ಜಿಯಿಂದ ನಾಲ್ಕು ಫೋನ್ ಆಯ್ತಮ್ಮ, ನಿನ್ನ ಅಪ್ಪ ಎಲ್ರಿಗೂ ಫೋನ್ ಮಾಡಿ ಎಲ್ಲರ ಹತ್ರ ನನ್ನ ಗುಣಗಾನ ಮಾಡಿದ್ದಾರೆ, ಆದರೂ ನಾನು ನಿನ್ನ ಪರವಾಗಿ ಮಾತಾಡಿದ್ದೀನಿ, ಹುಡುಗಿ ಸ್ಟ್ರಾಂಗ್ ಆಗಿದ್ದಾಳೆ ಅಂತ ಹೇಳಿದ್ದೀನಿ, ಮತ್ತೆ ಬೇರೆಯವ್ರ ಪ್ರೆಷರ್ ಬರೋಕ್ಕೂ ಮುಂಚೆ ಈ ಮದುವೆ ಆಗಬೇಕು ಅಂತಾರೆ ಇನ್ಸ್ಪೆಕ್ಟರ್ ಕಾಳೆ. ಆಗ ವೆಂಕಟಾಚಲ ಬಂದು ಹುಡುಗನ ಹತ್ರ ಮಾತಾಡಿದೆ ಅಂತಾರೆ. ಒಪ್ಪಿಗೆ ಇದೆಯಾ ಅಂತಾರೆ ಕಾಳೆ. ನಾ ನಂದೇನೂ ಅಭ್ಯಂತರ ಇಲ್ಲ ಅಂತಾನೆ ಹರಿ. ಬೇರೆಯವರಿಂದ ಪ್ರೆಷರ್ ಬರೋಕ್ಕೂ ಮುಂಚೆ ಈ ಮದುವೆ ಆಗಲಿ ಅಂತಾರೆ ಇನ್ಸ್ಪೆಕ್ಟರ್. ಸರ್ ನನಗೆ ಮದುವೆ ಬೇಡ ಸರ್ ಅಂತಾಳೆ ಚಂದನ. ಆಗ ಮತ್ತೆ ಕಾಳೆಗೆ ಕಾಲ್ ಬರುತ್ತೆ. ಮಾತಾಡ್ತಾ, ಹೌದು ಸರ್, ಅದಕ್ಕೆ ಇವರಿಬ್ಬರು ಮದುವೆ ಆಗ್ತಿದ್ದಾರೆ, ವೆಂಕಟಾಚಲ್ ಎಲ್ಲ ರೆಡಿ ಮಾಡ್ಕೊಳ್ಳಿ, ರಿಜಿಸ್ಟರ್ ಆಫೀಸ್ಗೆ ಫೋನ್ ಮಾಡಿ ಫೋಟೋಗ್ರಾಫರ್ಗೆ ಹೇಳಿ ಅಂತಾರೆ ಕಾಳೆ. ಸರ್ ನನಗೆ ಮದುವೆ ಬೇಡ ಸರ್, ಬೆಂಗಳೂರಿಗೆ ಹೋಗಿ ಓದಬೇಕು ಅಂತಾಳೆ ಚಂದನ. ಯಾರು ಇವರು, ಏನ್ರಿ ನಿಮ್ಮದು? ಅಲ್ಲ ನೋಡಿದರೆ ನಿಮ್ಮ ಅಪ್ಪ ಅವರಿಗೆ ಇವರಿಗೆ ಎಲ್ಲ ಫೋನ್ ಮಾಡಿ ನನ್ನ ಬಿ ಪಿ ರೈಸ್ ಮಾಡ್ತಿದ್ದಾರೆ, ಮಗಳು ನೋಡಿದರೆ ಹೀಗೆ, ನಾನು ಹುಡುಗ ಹುಡುಗಿ ಸ್ಟ್ರಾಂಗ್ ಆಗಿದ್ದಾರೆ ಅಂತ ಹೇಳ್ತಿದ್ದೀನಿ, ನೀವಿಬ್ಬರು ನನ್ನ ಕೆಲಸಕ್ಕೆ ಸಂಸ್ಕಾರ ತರಬೇಕಾ, ನೋಡಿ ನೋಡಿ ಸಾಕಾಗಿದೆ, ಏನಂತ ಹೇಳಿ ಅಂತಾರೆ ಇನ್ಸ್ಪೆಕ್ಟರ್ ಕಾಳೆ. ಸರ್ ನಾನು ಅವಳ ಹತ್ರ ಮಾತಾಡ್ತೀನಿ ಅಂತಾನೆ ಹರಿ. ಪಕ್ಕದಲ್ಲಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಹೋಗಿ ಮಾತಾಡ್ಕೊಂಡು ಬಾ ಅಂತಾರೆ ವೆಂಕಟಾಚಲ. ನಂತರ ಇಬ್ಬರು ಅಲ್ಲಿಂದ ಹೋಗ್ತಾರೆ. ನಂತರ ವಾಪಸ್ ಬಂದು ಮಹಾಬಲ ಮಗಳ ಹತ್ರ ಕೈ ಮುಗಿದು ಕೇಳಿದ್ರು ಅವಳು ಒಪ್ಪಲ್ಲ. ಇಬ್ಬರು ಮದುವೆ ಆಗೇ ಬಿಡುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ.